ನಮಸ್ಕಾರ ವೀಕ್ಷಕರೇ, ಶ್ರೇಯಸ್ ಅಯ್ಯರ್ ಸಿಡಿಸಿದರು ಮೊದಲ ಏಕದಿನ ಪಂದ್ಯದಲ್ಲೇ ಬಿರುಗಾಳಿ ವೇಗದ ಅರ್ಧಶತಕವನ್ನು. ಇವರ ಬಿರುಗಾಳಿ ಬ್ಯಾಟಿಂಗಿಗೆ ತತ್ತರಿಸಿ ಹೋಯಿತು ಇಂಗ್ಲೆಂಡ್ ಪಡೆ. ಹೌದು ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಏಕದಿನ ಪಂದ್ಯದ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದಂಥ ಇಂಗ್ಲೆಂಡ್ ತಂಡವು ತನ್ನ ನಿಗದಿತ 50 ಓವರ್ಗಳನ್ನು ಕೂಡ ಪೂರೈಸಲಾಗದೆ 47.4 ಓವರ್ಗಳಿಗೆ ತನ್ನ ಪ್ರಮುಖ 10 ವಿಕೆಟ್ಸ್ಗಳನ್ನು ಕಳೆದುಕೊಂಡು ಕೇವಲ 248 ರನ್ಸ್ಗಳನ್ನು ಕಲೆ ಹಾಕಿತು. ಮತ್ತು ಭಾರತ ತಂಡದ ಪರವಾಗಿ ಸ್ಫೋಟಕ ಬೌಲಿಂಗ್ ಮಾಡಿದಂತಹ ಹರ್ಷಿತ್ ರಾಣಾ ಮತ್ತು ರವೀಂದ್ರ ಜಡೇಜರವರು ತಲಾ 3 ವಿಕೆಟ್ಸ್ಗಳನ್ನು ಪಡೆದುಕೊಂಡು ಭಾರತ ತಂಡಕ್ಕೆ ಗೆಲುವಿನ ಹಾದಿಯನ್ನು ತೋರಿಸಿದರು ಅಂತಾನೆ ಹೇಳಬಹುದು. ಈ ಮೂಲಕ ಬ್ಯಾಟಿಂಗಿಗೆ ಇಳಿದ ಭಾರತ ತಂಡದ ಪರವಾಗಿ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ರೋಹಿತ್ ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ರವರು ಕಣಕ್ಕಿಳಿದರು. ಯಶಸ್ವಿ ಜೈಸ್ವಾಲ್ ರವರು 3 ಬೌಂಡರಿಗಳ ಸಹಾಯದೊಂದಿಗೆ 22 ಎಸೆತಗಳಲ್ಲಿ 15 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ರೋಹಿತ್ ಶರ್ಮಾರವರು 7 ಎಸೆತಗಳಲ್ಲಿ ಕೇವಲ 2 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಈ ವೇಳೆ 4ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದಂತಹ ಶ್ರೇಯಸ್ ಅಯ್ಯರ್ ಅವರು ಅಕ್ಷರಶಃ ಅಬ್ಬರದ ಬ್ಯಾಟಿಂಗ್ ಮಾಡುವ ಮೂಲಕ 36 ಎಸೆತಗಳಲ್ಲಿ 9 ಬೌಂಡರಿ ಮತ್ತು 2 ಸಿಕ್ಸರ್ಗಳ ಸಹಾಯದೊಂದಿಗೆ 59 ರನ್ಸ್ಗಳನ್ನು ಸಿಡಿಸಿ ಮಿಂಚಿದರು. ಮತ್ತು ಕೇವಲ 30 ಎಸೆತಗಳಲ್ಲಿ ಅರ್ಧಶತಕವನ್ನು ಸಿಡಿಸುವ ಮೂಲಕ ಶ್ರೇಯಸ್ ಅಯ್ಯರ್ ಅವರು ಮೊದಲ ಏಕದಿನ ಪಂದ್ಯದಲ್ಲಿ ವಿಶ್ವ ದಾಖಲೆಯನ್ನು ಬರೆದು ಮಿಂಚಿದರು ಅಂತಾನೆ ಹೇಳಬಹುದು. ಈ ಪಂದ್ಯದ 15.6 ಓವರ್ ಎನ್ನುವಷ್ಟರಲ್ಲಿ ಸ್ಫೋಟಕ ಬ್ಯಾಟಿಂಗ್ ಮಾಡಿ 36 ಎಸೆತಗಳಲ್ಲಿ 59 ರನ್ಸ್ಗಳನ್ನು ಸಿಡಿಸಿದಂತಹ ಶ್ರೇಯಸ್ ಅಯ್ಯರ್ ಅವರು LBW ಆಗುವ ಮೂಲಕ ಜಾಕೋಬ್ ಬೆಥೆಲ್ ರವರಿಗೆ ತಮ್ಮ ವಿಕೆಟನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೆದರು. ಸದ್ಯ ಭಾರತ ತಂಡ ಮುನ್ನುಗ್ಗುತ್ತಿರುವ ವೇಗವನ್ನು ನೋಡುತ್ತಿದ್ದರೆ ಅತಿ ಬೇಗನೆ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊದಲ ಏಕದಿನ ಪಂದ್ಯವನ್ನು ಭಾರತ ತಂಡ ಗೆದ್ದು ಬೀಗಲಿದೆ ಅಂತಾನೆ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.